ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಸರ್, ಈಗ ನೀವು ಸೌಜನ್ಯ ಪರ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀರಾ. ಸೊ ಯಾವ ಟೈಮಿಂದ ನೀವು, ಎಷ್ಟು ಟೈಮಿಂದ ನೀವು ಹೋರಾಟದಲ್ಲಿದ್ದೀರಾ ಸರ್ ನೀವು?
ಸೌಜನ್ಯಗಳ ವಿಚಾರವಾಗಿ ಹೇಳೋದಾದರೆ 2022ರ ಜೂನ್ 20ರಂದು ಮಾನ್ಯ CBI ವಿಶೇಷ ನ್ಯಾಯಾಲಯದಿಂದ ತೀರ್ಪು ಬಂತಲ್ಲ, ಆ ದಿವಸದಿಂದ ತಲೆ ಕೆಡಿಸ್ಕೊಂಡಿದ್ದೀವಿ.
ಹೌದು ಹೌದು. ಓಕೆ ಓಕೆ.
ಅಲ್ಲಿಂದ ಇದುವರೆಗೂ ಕೂಡ
ಹ್ಞೂ.
ಅಂದರೆ ಆ್ಯಕ್ಟಿವ್ ಆಗಿ ಅಂತ ಹೇಳೋದಕ್ಕಿಂತ ಅದನ್ನು ನಾವು ಪ್ಯಾಷನೇಟಾಗಿ ತೊಗೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಏನು ಮಾಡ್ಬೋದು, ಒಂದು ನ್ಯಾಯ ಕೊಡಿಸ್ಲೇಬೇಕು ಅಂತ ಒಂದು ಹಠ ಇದೆ.
ಹೌದು ಸರ್, ಈಗ ನಾನು ಕೇಳ್ತಾ ಇರೋದು, ಇಷ್ಟೆಲ್ಲ ಹೋರಾಟಗಳು ನಡೀತಾ ಇದೆ, ಆದ್ರೂ ಎಲ್ಲೋ ಒಂದು ಕಡೆ ಏನೋ ಒಂದು ಕೆಲವು ಲೂಪ್ ಹೋಲ್ಸ್ಗಳು ಕಾಣಿಸುತ್ತೆ ಅಂತ ಅನಿಸುತ್ತೆ. ಅಂದರೆ ಕೆಲವು ಈ ಬೆದರಿಕೆಗಳು ಬರೋದು, ಕೆಲವು ಕೋರ್ಟಿಂದ ಸ್ಟೇಗಳು ತರೋದು, ಆಮೇಲೆ ಲಾಯರ್ ನೋಟಿಸ್ಗಳು ಈ ರೀತಿಯೆಲ್ಲ ಬರೋದು, ಇದೆಲ್ಲ ನಡೀತಾ ಇದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಅದು ನಿರೀಕ್ಷಿತ.
ಓಕೆ.
ಅದು ಇಲ್ಲದೇ ಹೋರಾಟ ಸಾಧ್ಯ. ಈ ಹೋರಾಟ ಅಂದರೆ ಏನು? ಈ ಥರದ ಅಡೆತಡೆಗಳ ವಿರುದ್ಧ ಈಜುವಂಥದ್ದೇ ಒಂದು ಹೋರಾಟ.
ಹೋರಾಟ, ಹೌದು ಹೌದು.
ಇಲ್ದಿದ್ರೆ ಸರಾಗವಾಗಿ ಸುಲಲಿತವಾಗಿ ನಡೆದೋಗ್ಬಿಡುವಂಥದ್ದು. ಏನೂ ಇಲ್ಲದೆ ಹೋಗ್ಬಿಡುವಂಥ ಚಾನ್ಸಸ್ ಇದ್ದಂಥ ಕೇಸ್ ಇದು.
ಹ್ಞೂ.
ಮುಚ್ಚಿ ಹೋಗ್ಬಿಡ್ಬೋದಾದಂಥ ಕೇಸಾಗಿತ್ತು.
ಹೌದು.
ಆದರೆ ನ್ಯಾಯಕ್ಕೆ ಎಲ್ಲೋ ಒಂದು ಕಡೆ ಒಂದು ಬೆಳಕಿನ ಕಿಂಡಿ ಇರುತ್ತಲ್ಲ, ಅದು ಇದರಲ್ಲಿ ಸಾಬೀತಾಗ್ತಾ ಇರುವಂಥದ್ದು. 2022ರ ಜೂನ್ 20ರಂದು ನ್ಯಾಯಾಲಯ ಫೀಲ್ ಮಾಡಿ ಬರೆಯುತ್ತೆ, ಇದೊಂದು ವಿಶೇಷವಾದಂತಹ ಒಂದು ಪ್ರಕರಣ, ಇದರಲ್ಲಿ ಎಲ್ಲರೂ ಆಟ ಆಡಿಬಿಟ್ಟಿದ್ದಾರೆ, ಕಾನೂನನ್ನು ಹೂತಾಕುವಂಥ ಅಥವಾ ನ್ಯಾಯವನ್ನು ಹೂತಾಕೋ ಪ್ರಯತ್ನ ಇದು.
ಹ್ಞೂ. ಪ್ರಕರಣ.
ಇದರಲ್ಲಿ ಎಲ್ಲರೂ ತಪ್ಪಿತಸ್ಥರಾಗಿ ಕಾಣ್ತಾರೆ. ಯಾರನ್ನ ಬಿಟ್ಟು? ನಮ್ಮ ಸಂತೋಷ್ ರಾವ್ನ ಬಿಟ್ಟು ಬಾಕಿ ಉಳಿದವರೆಲ್ಲರೂ ತಪ್ಪಿತಸ್ಥರಾಗಿ ಕಾಣ್ತಾರೆ ಇಲ್ಲಿ.
ಹ್ಞೂ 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 ಹ್ಞೂ.
ಎರಿಂಗ್ ಅಫಿಷಿಯಲ್ಸ್ ಅಂತ ಕರೆಯುತ್ತೆ ನ್ಯಾಯಾಲಯ ಯಾರನ್ನ, ಇನ್ವೆಸ್ಟಿಗೇಷನ್ ಆಫೀಸರ್ಸ್ನ, ಡಾಕ್ಟರ್ಸ್ನ ಎಲ್ಲರನ್ನೂ ಕೂಡ ತಪ್ಪಿತಸ್ಥ ಅಧಿಕಾರಿಗಳು ಅಂತ ಬರೆಯುತ್ತೆ.
ಹೌದು ಹೌದು. ಹ್ಞೂ ಹ್ಞೂ.
ಅದರ ಆಧಾರದ ಮೇಲೇ ನಾವು ಮಾತಾಡಬೇಕಾಗಿರುವಂಥದ್ದು, ಅದರ ಆಧಾರದ ಮೇಲೆ ನಾವು ಮಾತಾಡಿರುವಂಥದ್ದು. ಹಾಗಾದರೆ ಯಾರು ಕೊಲೆಗಡುಕರು, ಯಾರು ಅತ್ಯಾಚಾರಿಗಳು, ಯಾರು ಫೈಂಡ್ ಔಟ್ ಆಗಬೇಕಲ್ಲ.
ಹೌದು.
ಸೌಜನ್ಯಳಿಗೆ ನ್ಯಾಯ ಸಿಗೋದು ಹೇಗೆ? ಈಗ ಅವನಲ್ಲ ಅಂತ ಆಗಿರ್ಬೋದು, ಆದರೆ ಅವನಿಗೂ ಮಾಡಿರೋರು ಯಾರು ಅಂತ ಒಂದಾಗಬೇಕು.
ಹ್ಞೂ. ಮಾಡಿರೋರು ಯಾರು? ಹೌದು.
ಆಮೇಲೆ 6 ವರ್ಷ ಅವನು ಜೈಲುವಾಸ, ನರಕ ಯಾತನೆ ಅನುಭವಿಸಿದ್ದಾನೆ.
ನರಕ ಯಾತನೆ ಅನುಭವಿಸಿ. ಹೌದು
ತಾಯಿಯನ್ನು ಕಳ್ಕೊಳ್ತಾನೆ ಇದೇ ಕಾರಣಕ್ಕೆ.
ಹೌದು
ತಾಯಿ ಹಾಸಿಗೆ ಹಿಡಿದು ಸತ್ತೋಗ್ತಾಳೆ, ಮಾನ ಮರ್ಯಾದೆ ಅಲ್ವಾ ಪ್ರಶ್ನೆ.
ಹೌದು
ತಂದೆ ಮೇಷ್ಟ್ರಾಗಿದ್ದಂಥವನು, ಮೇಷ್ಟ್ರ ಮನೆ ಅಂತ ಜನ ಗುರುತಿಸ್ತಿದ್ದಂಥವ್ರು ಅತ್ಯಾಚಾರಿಯ ಮನೆ ಅಂತ ಗುರುತಿಸ್ತಾರೆ, ಕಲ್ಲು ಹೊಡಿತಾರೆ ಮನೆಗೆ,
ಹೌದು. ಮಾಡ್ದಲೇ ಇರೋ ಕೆಲಸಕ್ಕೆ ಅನುಭವಿಸ್ತಾರ ಆಗೋಯ್ತಲ್ಲ ಅದು.
ಹಾಂ ಅನುಭವಿಸ್ತಾರೆ.
ಹೌದು
ಸೋಷಿಯಲ್ ಬಾಯ್ಕಾಟ್ ಅಂದರೆ ಬಹಿಷ್ಕಾರಕ್ಕೆ ಒಳಗಾಗ್ತಾರೆ.
ಹೌದು
ಯಾರು ನೆಂಟ್ರಿಸ್ಟ್ರು ಯಾರು ಬರೋಲ್ಲ, ಕರೆಯಲ್ಲ, ಮದುವೆ ಮುಂಜಿ ಶವಕ್ಕೂ ಕರೆಯಲ್ಲ ಇವ್ರನ್ನ.
ಹೌದು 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 ಹೌದು.
ಈ ಥರ 101. ಹಾಗಾದರೆ ಬದುಕುವ ಹಕ್ಕನ್ನೇ ಕಿತ್ಕೊಂಬಿಡ್ತಾರೆ. ಇವನು ಒಂದು ರೀತಿಯಾಗಿ ಸತ್ತು ಬದುಕ್ತಾ ಇರುವಂತಹ ವ್ಯಕ್ತಿ ಯಾರು?
ಸಂತೋಷ್ ರಾವ್.
ಸಂತೋಷ್ ರಾವು. ಅವ್ರ ಅಪ್ಪನೂ ಅಷ್ಟೇ. ಅವರ ಅಪ್ಪ ಮಧುಮೇಹಿ, ಅದು ಜಾಸ್ತಿ ಆಗ್ಬಿಡುತ್ತೆ, ಶೂಟಪ್ ಆಗಿಬಿಡುತ್ತೆ, ಬೆರಳೆಲ್ಲ ಕತ್ತರಿಸಿ ತೆಗಿತಾರೆ.
ಹೌದು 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 ಹೌದು.
ಇದು ಒಂದು ಡೆಮಾಕ್ರಸಿ, ಇದನ್ನು ತುಂಬ ಇಂಪಾರ್ಟೆಂಟಾಗಿ ಪರಿಗಣಿಸಬೇಕು. ಒಬ್ಬ ರೈಟ್ ಟು ಲೈಫ್ ಅನ್ನುವಂಥದ್ದು ಇದೆಯಲ್ಲ, ರೈಟ್ ಟು ಡಿಗ್ನಿಟಿ ಲೈಫ್, ಬರೇ ಲೈಫ್ ಅಲ್ಲ, ಯಾವುದೋ ಪ್ರಾಣಿಗಳ ಜೀವನದ ಬಗ್ಗೆನೂ ನಾವು ಇವತ್ತು ಮಾತಾಡ್ತೇವೆ.
ಹ್ಞೂ
ಮನುಷ್ಯನ ಜೀವನ ಡಿಗ್ನಿಫೈಡ್ ಆಗಿರಬೇಕು.
ಹೌದು ಹೌದು
ಡಿಗ್ನಿಟಿ ಇದೆ, ಅವನ ಹಕ್ಕುಗಳಿದ್ದಾವೆ, ಫಂಡಮೆಂಟಲ್ ರೈಟ್ಸ್ ಇದ್ದಾವೆ, ಹ್ಯೂಮನ್ ರೈಟ್ಸ್ ಇದ್ದಾವೆ. ಇವೆಲ್ಲವನ್ನು ರಿಸ್ಟೋರ್ ಮಾಡುವಂತಹ ಕೆಲಸವನ್ನು ಸರ್ಕಾರ ಮಾಡಬೇಕಾಗ್ತದೆ. ಇಲ್ಲಿ ಯಾರು ಹಾಗಾದರೆ ಕೊಲೆಗಡುಕರು? ಇದು it's a gang rape ಅನ್ಬೇಕಾದ್ರೆ ಅವ್ರು ಯಾರು? ಒಬ್ಬ ಅಲ್ಲ, ಗ್ಯಾಂಗ್. ಆ ಗ್ಯಾಂಗ್ ಇನ್ನೂ ಲೈವ್ ಆಗಿದೆ ಅಂತ ಆಯ್ತಲ್ಲ, ಅದು ಭಯ ಹುಟ್ಟಿಸುತ್ತೆ.
ಹೌದು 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 ಹೌದು
ಹಾಗಾದರೆ ಅದೊಂದು ಸಣ್ಣ ಗ್ರಾಮದಲ್ಲಿ ಆ ಸುತ್ತಮುತ್ತಲಿನಲ್ಲಿ ಎಷ್ಟೊಂದು ಜನ ಈ ಥರ ಸಿಕ್ಕಾಕೊಂಡು ಸತ್ತಿರ್ಬೋದು. ಇದ್ರ ಬಗ್ಗೆ ಒಂದು ತರೋ ಇನ್ವೆಸ್ಟಿಗೇಷನ್ನು, ರೀಇನ್ವೆಸ್ಟಿಗೇಷನ್ನು ಅಥವಾ ಅಡಿಷ್ನಲ್ ಏನಾದರೂ ಕರೀರಿ, ಆಗಬೇಕಲ್ಲ.
ಹೌದು ಹೌದು.
ಇನ್ಕ್ಲೂಡಿಂಗ್ CBI ಕೂಡ ಇಲ್ಲಿ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಆಗುತ್ತಲ್ಲ.
ಹ್ಞೂ
CBI always not very efficient ಅಂತ ಹೇಳುವಂಥದ್ದು ಮತ್ತೆ ಮತ್ತೆ ಏನಾಗುತ್ತೆ, ಸಾಬೀತಾಗ್ತಾ ಬರುತ್ತೆ.
ಸಾಬೀತಾಗ್ತಾ ಆಗ್ತಾ.
ನಮಗೆ ಅದ್ರ ಬಗ್ಗೆ ಭಾಳ ನಂಬಿಕೆಗಳು ಉಳ್ಕೊಂಡಿದ್ದಾವೆ.
ಹೌದು ಹೌದು
CBI ಬಗ್ಗೆ ನಮಗೆ ನಂಬಿಕೆ ಇದೆ, ಆದರೆ ಆ ನಂಬಿಕೆನ ಅವ್ರು ಉಳಿಸ್ಕೋತಾ ಹೋಗ್ಬೇಕಲ್ಲ.
ಹೌದು ಹೌದು.
ಈಗ ಪ್ರಸ್ತುತ ಕೇಸಿಗೆ ಒಂದು ಸಣ್ಣ ಕಿಟಕಿ ಓಪನ್ ಆಗ್ತಾ ಇದೆ, ಅದು ಸಂತೋಷ ಪಡಬೇಕು.
ಹ್ಞೂ ಹೌದು.
ಇಷ್ಟೆಲ್ಲ ಹೋರಾಟಗಳೆಲ್ಲ ಆದಮೇಲೆ ಮತ್ತು ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಮಾಡಿದ್ದಾರೆ, ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಅದರ ಆಧಾರದ ಮೇಲೆ ಎಕ್ವಿಟಲ್ ಕಮಿಟಿ ರಚನೆ ಆಗಬೇಕು ಅಂತ ನಾವು ಪಟ್ಟು ಹಿಡ್ದಿದ್ವಿ.
ಹ್ಞೂ ಹೌದು, ಅದು ಆಗಿದೆ ಈಗ, ಬಟ್ ಬಂದಿಲ್ಲ.
ಆಗಿದೆ, ಆದರೆ ಅದಕ್ಕೆ ಇನ್ನೂ ಜೀವ ಬಂದಿಲ್ಲ.
ಹೌದು ಹೌದು ಹೌದು.
ಎಷ್ಟು ಕಾಲ ಬೇಕು?
ಆಗಲೇ 4 ತಿಂಗಳು 5 ತಿಂಗಳು.
22ನೇ ಇಸ್ವಿ ಜೂನ್ಗೆ ಬಂದಿದ್ದು ಆರ್ಡರು, ಇನ್ನೂ ಅಕ್ವಿಟಲ್ ಕಮಿಟಿ ಒಂದು ವಿಚಾರಣೆ ಕೂಡ ಆಗಲಿಲ್ಲ.
ಹಾಂ ಹ್ಞೂ ಆಗಲಿಲ್ಲ. ಹೌದು ಹೌದು
ಹಿಂಗಿದೆ, ಆಗಿದೆ ಅಂತ ಸರ್ಕಾರ ಹೇಳುತ್ತೆ, ಆದರೆ ವಿಪರ್ಯಾಸ, ಇನ್ನೂ ಆಗಲಿಲ್ಲ. ಆದರೆ ಅದಾದಮೇಲೆ ಯಾವುದೋ ಪೆನ್ ಡ್ರೈವ್ ಹಗರಣ ಅವು ಇವೆಲ್ಲ ಆದಾಗ SIT form ಆಗಿಬಿಡುತ್ತೆ. ಬೇಕೋ ಬೇಡೋ ನಿಮಗೆ ಜನರಿಗೆ.
ಹೌದು ಹೌದು.
ಇವರಂತೂ ಭಾಳ ಸ್ಪೀಡಪ್ ಆಗಿ ಕೆಲಸಗಳು ನಡೀತವೆ. ಯಾವ ಕಾರಣಕ್ಕೆ ಈ ಕೇಸು ಇದೊಂದು ಹ್ಯುಮೇನ್ ಇನ್ವೆಸ್ಟಿಗೇಷನ್ ಆಗಬೇಕಾಗಿತ್ತು.
ಬಟ್ ಈ ಕೇಸಲ್ಲಿ ಆಗಿಲ್ಲ.
ಇಲ್ಲಿ ಒಂದು ಸತ್ತೋಗಿ 11-12 ವರ್ಷ ಆಗಿರುವಂಥ ಪ್ರಕರಣಕ್ಕೆ ಜೀವ ಕೊಟ್ಟು ಅದನ್ನೊಂದು ದಾಖಲೆ ಮಾಡಬೇಕಾಗಿತ್ತು.
ಹೌದು
ಆವಾಗ ಜನರಿಗೆ ಒಂದು ಮನಸ್ಸಿನಲ್ಲಿ ಉಳ್ಕೊಳ್ಳೋದು, ಸತ್ಯ ಸಾಯಲ್ಲ ಅನ್ನುವಂಥದ್ದು. ಅದಕ್ಕೆ ಜೀವ ಕೊಡಲಿಕ್ಕೆ ಯಾಕೋ ಭಯ ಬೀಳ್ತಾ ಇದ್ದದ್ದು ನೋಡಿದ್ರೆ ನಿಜಕ್ಕೂ ಕೂಡ ಈ ಪ್ರಕರಣದ ಹಿಂದೆ ಬಲಾಢ್ಯರು ಇದ್ದಾರೆ ಅಂತ ಹೇಳುವಂಥದ್ದು ಸಾಬೀತಾಗ್ತಾ ಇರುವಂಥದ್ದು.
ಹೌದು ಹೌದು ಸರ್. ಆಮೇಲೆ ಇನ್ನೊಂದು, ಈಗ ಈ ಪರಿಸ್ಥಿತಿನಲ್ಲಿ ಜನರ ಮನಸ್ಥಿತಿ ಯಾವ ಮಟ್ಟಕ್ಕೆ ಮುಟ್ತಾ ಇದೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಹುಬ್ಬಳ್ಳಿನಲ್ಲಿ ನೇಹಾ ಪ್ರಕರಣ, ಮೊನ್ನೆ ಮಡಿಕೇರಿನಲ್ಲಿ ಮೀನಾ, ಮತ್ತೆ ಹುಬ್ಬಳ್ಳಿನಲ್ಲಿ ಇನ್ನೊಂದು ಇದು. ಏನು ಸರ್ ಇದು? ಈ ಜನ ಎಲ್ಲಿಗೆ ಹೋಗ್ತಾ ಇದ್ದಾರೆ, ಎತ್ತ ಸಾಕ್ತಾ ಇದೆ ನಮ್ಮ ಜನ್ರೇಷನು ಅಂತ.
ನೋಡಿ, ಯಾಕೆ ಅಂತಂದರೆ ಬರ್ತಾ ಬರ್ತಾ ನಾವು ತುಂಬ ಹ್ಯೂಮನ್ನಾಗಿ ಆಗಬೇಕಾಗಿತ್ತು. ಎಜುಕೇಷನ್ ಜಾಸ್ತಿ ಆಗ್ತಾ ಇದೆ, ಟೆಕ್ನಾಲಜಿಕಲ್ ಡೆವಲಪ್ಮೆಂಟ್ ಜಾಸ್ತಿ ಆಗ್ತಾ ಇದೆ, ನಾಗರಿಕತೆ ಅಂತೀವಿ, ಮತ್ತೊಂದು ಅಂತೀವಿ, ಮರದೊಂದು ಅಂತೀವಿ, ಎಕ್ಸ್ಪೋಜರ್ಸ್ ಇದೆ.
ಹೌದು.
ಆದರೆ ರಾಕ್ಷಸರು ಕೂಡ ನಾಚಿಕೊಳ್ಳುವ ರೀತಿಯಲ್ಲಿ ಮನುಷ್ಯರು ಆಡ್ತಾ ಇದ್ದಾರೆ.
ಹೌದು ಸರ್, ಹೌದು.
ಅಲ್ವಾ?
ಹೌದು ಹೌದು.
ಆಮೇಲೆ ಎಲ್ಲ ರೀತಿಯಾದಂತಹ ಕ್ರೌರ್ಯಗಳು ವಿಜೃಂಭಿಸ್ತಾ ಇದ್ದಾವೆ.
ಹೌದು ಹೌದು.
ಎಲ್ಲ ಎಲ್ಲ ಅಂತಂದರೆ ಬರೀ ಹೆಣ್ಣು ಮಕ್ಕಳು ಯಾವುದ್ಯಾವುದೋ ವಿಚಾರಗಳಿಗೆ ದಾಳ ಆಗ್ತಾ ಇದ್ದಾರೆ. ನೀವು ಯಾವುದನ್ನಾದ್ರು ತಗೊಳ್ಳಿ, ರಾಜಕೀಯ ತಗೊಳ್ಳಿ, ಅಲ್ಲಿ ಹೆಣ್ಣು ಮಕ್ಕಳು ದಾಳನೇ ಆಗೋದು.
ಹೌದು. ಹೌದು.
ಜಾತಿ ತಗೊಳ್ಳಿ, ಅಲ್ಲಿ ಬಲಿಯಾಗೋದು ಹೆಣ್ಣುಮಕ್ಕಳು, ಮಹಿಳೆಯರು. ಬೇಗ ವಲ್ನರೇಬಲ್ ಅಂತ ಕರಿತೀವಿ ನಾವು.
ಹ್ಞೂ.
ಆ ವಲ್ನರೇಬಲ್ ಸಿಚುವೇಷನಲ್ಲಿ ಇರೋರೇ ಮಹಿಳೆಯರು ಮತ್ತು ಮಕ್ಕಳು. ಯಾರ ಮೇಲಾದ್ರೂ ರಿವೆಂಜ್ ತಗೋಬೇಕು ಅಂತಂದರೆ ಅವನು ಆ ಗಂಡಸರನ್ನ ಹೊಡೆಯೋಕ್ಕಿಂತ ಮೊದಲು ಆ ಹೆಣ್ಣುಮಕ್ಳ ಬಗ್ಗೆ ತಲೆ ಕೆಡಿಸ್ಕೊತಾನೆ. ಯಾವುದಾದ್ರು ಒಂದು ಧರ್ಮದಲ್ಲಿ ಒಂದು ಮಗುವನ್ನು ರೇಪ್ ಮಾಡಿದ್ರೆ ಇಡೀ ಧರ್ಮದ ಮೇಲೆ ನಾನು ಸೇಡು ತೀರ್ಸ್ಕೊಂಡೆ ಅಂತ ಅಂದ್ಕೊಂಡ್ಬಿಡ್ತಾನೆ.
ಹೌದು.
ಅದು ಇಂಥದ್ದು ಧರ್ಮ ಅಂತ ಇಲ್ಲ, ಯಾವ ಧರ್ಮ ಆದರೂ ಆಗ್ಬೋದು. ಅದೇನೋ ಒಂದು ರೀತಿಯಾದಂತಹ ವಿಕೃತವಾದಂತಹ ಒಂದು ಭಾವನೆಗಳು ಮನುಷ್ಯನೊಳಗೆ ತುಂಬಿಕೊಳ್ತಾ ಇದ್ದಾವೆ.
ಮನೋಭಾವನೆ, ಹೌದು ಹೌದು. ಹೌದು.
ತುಂಬ ವಿಷಾದನೀಯ ಮತ್ತು ದುರಂತ ಇದು.
ಹೌದು ಸರ್, ಹೌದು, ನಿಜವಾಗ್ಲೂ.
ನಾವು ಬರ್ತಾ ಬರ್ತಾ ತುಂಬ ಮಾನವಂತರು, ಮಾನವೀಯ ವ್ಯಕ್ತಿಗಳಾಗಬೇಕಾಗಿತ್ತು. ಆದರೆ ಟೆಕ್ನಾಲಜಿ ನಮ್ಗೆ ಸಪೋರ್ಟಿವ್ ಆಗಿಲ್ಲ ಇದು. ಈ ಟೆಕ್ನಾಲಜಿಯಿಂದ ಬದಲಾವಣೆ ಆಗಲ್ಲ. ಟೆಕ್ನಾಲಜಿ ಬಂದ ಮೇಲೆ
ಅಂದರೆ ಇದು ಸೋಷಿಯಲ್ ಮೀಡಿಯಾದ ಪ್ರಭಾವನೂ ಇರ್ಬೋದು ಅಂತ ಹೇಳ್ತೀರಾ ಸರ್?
ಹಾಗಲ್ಲ ಇದು.
ಹ್ಞೂ.
ಇದು ನಾವು ಹಾಗೆ ಏನು ಟೆಕ್ನಾಲಜಿನ ಬೈಯುವಂಗಿಲ್ಲ ಅಥವಾ ಬಲಿ ತಗೊಳಂಗಿಲ್ಲ. ನಮಗೆ ಟೆಕ್ನಾಲಜಿ ಬಳಸೋದಾದರೆ ನೀವು ಒಳ್ಳೇದಕ್ಕೆ ಬಳಸ್ಬೋದು, ಬೇಕಾದಷ್ಟು ಬಳಸ್ಬೋದು.
ಹೌದು ಹೌದು. ಹೌದು.
ಆದರೆ ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ಬೇಡದಿರೋ ವಿಚಾರಗಳಿಗೆ ಬಳಸ್ತಾ ಇದ್ದೀವಿ, ಬೇಡದಿರೋದನ್ನ ಪ್ರಮೋಟ್ ಮಾಡಲಿಕ್ಕೆ ಬಳಸ್ತಾ ಇದ್ದೀವಿ, ಯಾರನ್ನೋ ಅವಮಾನ ಮಾಡಲಿಕ್ಕೆ ಬಳಸ್ತಾ ಇದ್ದೀವಿ, ಯಾವುದೋ ಒಂದು ಸಮುದಾಯನ ತೆಗಳಕ್ಕೆ ಬಳಸ್ತಾ ಇದ್ದೀವಿ, ಯಾವುದೋ ಹೆಣ್ಣು ಮಕ್ಕಳ ಮಾನನ ಹರಾಜಾಕಲಿಕ್ಕೆ ಬಳಸ್ತೀವಿ.
ಹೌದು. ಹೌದು.
ಒಂದು ವಿವೇಕ ವಿವೇಚನೆಯನ್ನು ಬೆಳೆಸ್ಕೊಳ್ಳೋಕ್ಕೆ ಈ ಒಂದು ತಾಂತ್ರಿಕತೆ ಬಳಕೆ ಆಗಬೇಕಾಗಿತ್ತು.
ಅದು ಆಗ್ತಾ ಇಲ್ಲ ಅದು.
ಎಲ್ಲ ಆಧುನಿಕ ಉಪಕರಣಗಳಾಗಲಿ ಅಥವಾ ವಿದ್ಯೆಯಾಗಲಿ, ವಿದ್ಯಾಭ್ಯಾಸ ಆಗಲಿ, ಎಲ್ಲವೂ ಕೂಡ ಮನುಷ್ಯನನ್ನು ಮತ್ತಷ್ಟು ಮನುಷ್ಯನನ್ನಾಗಿ ಮಾಡಲಿಕ್ಕೆ, ಮಾನವಂತನಾಗಿ ಮಾಡಲಿಕ್ಕೆ ಆಗಬೇಕಾಗಿತ್ತು. ಇವತ್ತು ಸಪ್ರೇಷನ್ಸ್ ಜಾಸ್ತಿ ಆಗ್ತಾ ಇದ್ದಾವೆ.
ಹೌದು ಹೌದು.
ನೋಡ್ತಾ ಬನ್ನಿ, ಈಗ ಸಪ್ರೇಷನ್ಸ್ ಜಾಸ್ತಿ ಆಗ್ತಾ ಇದ್ದಾವೆ. ಆ ಸಪರೇಷನ್ಸು, ಹೇಟ್ರೆಡ್ನೆಸ್ಸು, ಹೇಟ್ ಸ್ಪೀಚು ಇಂಥದಕ್ಕೆ ನಾವು ಟೆಕ್ನಾಲಜಿನ ಬಳಕೆ ಮಾಡ್ತಾ ಹೋಗುವಂಥದ್ದು. This is very really unfortunate. ಇದು ನಾವು ಪ್ರಯತ್ನ ಪಡಲೇಬೇಕು. ನಮ್ಮಂಥವ್ರು ನಿಮ್ಮಂಥವ್ರು ಹೆಚ್ಚು ಜನರನ್ನು ಒಂದು ಹತ್ರ ತರಲಿಕ್ಕೆ, ಕಂದಕಗಳನ್ನ ಮುಚ್ಚುತ್ತಾ ಹೋಗಲಿಕ್ಕೆ ನಾವು ಕೆಲಸಗಳು ಮಾಡ್ತಾ ಇರ್ಬೇಕು ಸರ್.
ಹೌದು. ಮುಚ್ಚುತ್ತಾ ಹೋಗಿ. ಹೌದು.
ಅಷ್ಟೇ ಹೇಳಬಲ್ಲೆ ನಾನು.
ಕೊನೆಯದಾಗಿ ಒಂದು ಕ್ವಶನ್ ಸರ್, ಸೌಜನ್ಯ ಕೇಸಿಗೆ ಒಂದು ತಾರ್ಕಿಕ ಅಂತ್ಯ ಅಂತ ಒಂದು ಸಿಗೋಕ್ಕೆ ಇನ್ನೂ ಎಷ್ಟು ಟೈಮ್ ಬೇಕಾಗ್ಬೋದು, ಸಿಗಬಹುದಾ?
ಖಂಡಿತವಾಗ್ಲೂ ನಾವು ಒಂದು ಜಾತಕ ಪಕ್ಷಿ ಥರ ನ್ಯಾಯಕ್ಕೆ ಕಾಯ್ತಾನೇ ಇದ್ದೀವಿ. 11-12 ವರ್ಷ ಕಾದಿದ್ವಂತೆ, ಕಾಯ್ತೀವಿ ಬಿಡಿ, ಕಾಯ್ತೀವಿ.
ಹೌದು.
ಈಗ ಒಂದು ಪೀಕಿಗೆ ಬಂದು ನಿಂತಿದೆ.
ಹ್ಞೂ ಹೌದು.
ಈಗ ಕೋರ್ಟ್ನಲ್ಲಿ ಎಲ್ಲ ಕೇಸುಗಳು ಕೂಡ ಒಟ್ಟಿಗೆ ಬಂದಿದ್ದಾವೆ. ಸಂತೋಷ್ ರಾವ್ ಹಾಕಿದ್ದ ಇದಾಗಿರ್ಬೋದು, ಪಿಟಿಷನ್ ಇರ್ಬೋದು, ಅಥವಾ ಸುಧಾಕರ್ ರಾವ್ ಅವರ ವಕೀಲರು ಹಾಕಿರುವಂಥದ್ದಾಗಿರ್ಬೋದು, ನಮ್ಮ ಸೌಜನ್ಯಳ ತಂದೆ ಚಂದಪ್ಪ ಗೌಡ ಅವರು ಹಾಕಿದ್ದದ್ದಾಗಿರ್ಬೋದು, ಅಥವಾ ನಮ್ಮ CBI ಅಧಿಕಾರಿಗಳು ಮತ್ತೊಮ್ಮೆ ಮೇಲ್ಮನವಿ ಹಾಕಿದಾರಲ್ಲ, ಇದು ಸರಿ ಇಲ್ಲ, ನಾವು ನಮ್ಗೆ ಅನ್ಯಾಯ ಆಗಿದೆ ಅಂತ, ಈ ಮೂರು ಪಿಟಿಷನ್ಗಳು ಕೂಡ ಒಟ್ಟಿಗೆ ಕನ್ಸಿಡರ್ ಆಗಿರುವಂಥದ್ದು ಒಂದು ಒಳ್ಳೆಯ ಲಕ್ಷಣ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅದೊಂದು ಆಗ್ತಾ ಇದೆ. ಇನ್ನೊಂದು ಕಡೆ ಎಕ್ವಿಟಲ್ ಕಮಿಟಿ ರಚನೆ ಆಗಿದೆ. ಇದರ ಮಧ್ಯದಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ಪೆನ್ ಡ್ರೈವು ಮತ್ತೊಂದು ಮರದೊಂದು ಎಲೆಕ್ಷನ್ನು ಅದು ಇದು ಸಬೂಬುಗಳು ಹೇಳ್ತಾ ಹೇಳ್ತಾ ಇದು ಇರಬಾರ್ದಿತ್ತು.
ಹೌದು. ಹ್ಞೂ ಹ್ಞೂ ಹ್ಞೂ
ಅದ್ರ ಪಾಡಿಗೆ ಅದು ಯಾವುದೋ ಒಂದು ನೆಪ ಬರುತ್ತೆ.
ಹೌದು.
ಆದರೆ ಕೈಯಲ್ಲಿರುವಂಥ ಕೇಸನ್ನು ತಡ ಹತ್ತಿಸುವಂಥದ್ದು, ದಡ ಮುಟ್ಟಿಸುವಂಥದ್ದನ್ನು ಅಧಿಕಾರಿಗಳು ಮಾಡಬೇಕಾಗಿತ್ತು. ಅವ್ರು ಮಾಡೋ ತನಕ ನಾವು ಈ ಪ್ರಯತ್ನವನ್ನು ಮಾಡೇ ಮಾಡ್ತೇವೆ.
ಓಕೆ.
ಖಂಡಿತವಾಗ್ಲೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಒಂದು ತಾರ್ಕಿಕ ಅಂತ್ಯಕ್ಕೆ ಈ ಪ್ರಕರಣ ಬರಲೇಬೇಕು.
ಹೌದು.
ಆ ಮನೆಯವರಿಗೆ, ಯಾರಿಗೆ, ಸಂತೋಷ್ ರಾವ್ ಅವರ ಮನೆಯವ್ರಿಗೂ, ಸೌಜನ್ಯ ಕುಸುಮಾವತಿಯವರಿಗೂ ಆ ತಾಯಿಯ ಕಣ್ಣಲ್ಲಿರುವ ಏನು ಹನಿ ಇದೆಯಲ್ಲ, ಅದು ಬತ್ತಬೇಕು.
ಕುಸುಮಾವತಿ. ಹೌದು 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 ಹೌದು
ಅದು ಅವಳಿಗೊಂದು ಮಂದಹಾಸ ಮೂಡಬೇಕು.
ಹೌದು
ನ್ಯಾಯ ಸಿಕ್ಕಿದೆ, ಒಂದು ಸೆನ್ಸ್ ಆಫ್ ಜಸ್ಟಿಸ್ ಅನ್ನುವಂಥದ್ದು, ನನ್ನ ಮಗಳಿಗೆ ನ್ಯಾಯ ಸಿಕ್ತು ಅಂತ ತಾಯಿಗೆ ಅನಿಸುವ ದಿನ ಬಂದೇ ಬರುತ್ತೆ. ಅದಕ್ಕೋಸ್ಕರ ಆಕೆ ಜೊತೆಲಿ ನಾವು ನಿಂತೇ ನಿಲ್ತೀವಿ. ಇವತ್ತು ಎಲ್ಲರೂ ಕೂಡ ಮಾತನಾಡ್ತಾ ಇರುವಂಥದ್ದು ಒಂದು ಸಮಾಧಾನಕರವಾದಂತಹ ಮತ್ತು ಮೆಚ್ಚಬೇಕಾದಂಥ ವಿಚಾರ. ಇವತ್ತು ಇದುವರೆಗೂ ಇದೊಂದು ಶತಮಾನದ ಒಂದು ಪ್ರಕರಣ, ಇವೆಲ್ಲ ಒಂದು ಚೇಂಜ್ ಮೇಕಿಂಗ್ ಇನ್ಸಿಡೆಂಟ್ ಇದು.
ಹೌದು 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 ಹೌದು.
ಬರೇ ಒಂದು ಕ್ರೈಮ್ ಆಗಿ ನೋಡೋಂಥದ್ದಲ್ಲ.
ಹ್ಞೂ ಹ್ಞೂ
ಇವತ್ತು ಒಂದು ಸಿಸ್ಟಮ್, ಒಂದು ಹಿತಾಸಕ್ತಿ, ಒಂದು ಪಟ್ಟಭದ್ರ ಹಿತಾಸಕ್ತಿಯ ವಿರುದ್ಧ ಪ್ರತಿಯೊಬ್ಬ ತಳಮಟ್ಟದ ವ್ಯಕ್ತಿ, ಒಬ್ಬ ಮಾಮೂಲಿ ನಾಗರಿಕನೂ ಇವತ್ತು ಎದೆ ಎತ್ತಿ ಮಾತನಾಡ್ತಾ ಇದ್ದಾನಲ್ಲ, ಅದು ಆಗಬೇಕಾಗಿದೆ ಡೆಮಾಕ್ರಸಿಯಲ್ಲಿ.
ಹೌದು ಹೌದು
ಒಂದು ಪಾಳೆದಾರಿಕೆ, ಒಂದು ದಬ್ಬಾಳಿಕೆ, ಒಂದು ಏನು ಒಂದು ರೀತಿಯಾದಂತಹ ಆಳ್ವಿಕೆಗಳೆಲ್ಲವೂ ಕೂಡ ಯಾವುದೋ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ, ಹಣಕಾಸಿನ ಹೆಸರಿನಲ್ಲಿ ಜಮೀನ್ದಾರರು ಅವರು ಇವರು ಅಂತೆಲ್ಲ ಮಾಡ್ತಿದ್ರಲ್ಲ, ಅವೆಲ್ಲವೂ ಕೂಡ ಇವತ್ತು ಕುಸಿತಾ ಇರೋದನ್ನು ಕೂಡ ನೋಡ್ತೇನೆ.
ಹೌದು
It's a positive sign.
ಹೌದು ಹೌದು.
ಹಾಗಾಗಿ ಒಂದು ಟೋಟಲಾಗಿ ಹೇಳೋದಾದರೆ ಈ ಪ್ರಕರಣ ಇರ್ಬೋದು ಅಥವಾ ಚಿತ್ರದುರ್ಗದ ಪ್ರಕರಣ ಇರ್ಬೋದು, ಇವೆಲ್ಲವೂ ಒಂದು ಸೋಷಿಯಲ್ ರಿಫಾರ್ಮೇಷನ್ಗೆ ಸಂಬಂಧಪಟ್ಟಂತಹ ಪ್ರಕರಣಗಳು.
ಹ್ಞೂ ಹ್ಞೂ ಹೌದು.
ಭಾಳಷ್ಟು ವಿಚಾರಗಳು ಇದಕ್ಕೆ ಇಂಟರ್ಲಿಂಕ್ ಆಗ್ತದೆ. ಬರೇ ರೇಪ್ ಆ್ಯಂಡ್ ಮರ್ಡರ್ ಅಂತ ಅಲ್ಲ, ಅದು ಡಿಸ್ಟರ್ಬ್ ಆಗಿದೆ, ಯಾವುದು ವ್ಯವಸ್ಥೆ ಡಿಸ್ಟರ್ಬ್ ಆಗಿದೆ.
ವ್ಯವಸ್ಥೆ, ಹೌದು ಹೌದು ಹೌದು.
ಹಾಗಾಗಿ ಅವರು ಬಿಟ್ಕೊಡೋಕ್ಕೆ ತಯಾರಿಲ್ಲ. ಅವ್ರೇನು ಮಾಡ್ತಾಯಿದ್ದಾರೆ, ಅಲ್ಲಿಂದ ಒಂದು ರೆಸಿಸ್ಟೆನ್ಸ್ ಇದೆ, ಕೇಸ್ಗಳಾಗ್ತಾರೆ, ಮಾನನಷ್ಟ ಆಗ್ತಾರೆ, ಯಾರು ಬರೆಯದ ಹಾಗೆ, ನೀವು ಯಾರು ಮಾತನಾಡದ ಹಾಗೆ, ಯೂಟ್ಯೂಬ್ಗಳು ಯಾರು ಓಪನ್ ಮಾಡದ ಹಾಗೆ ಸ್ವಲ್ಪ ಭಯ ಮೂಡ್ಸೋಕ್ಕೆ ನೋಡ್ತಾರೆ.
ಹ್ಞೂ ಹೌದು ಹೌದು ಹ್ಞೂ
ಆದರೆ ಒಂದು ಸಲ ಭಯ ಬೀಳಲ್ಲ ಜನ ಅಂತ ಅಂದಾಗ ಅವರು ತಣ್ಣಗಾಗಲೇಬೇಕು.
ಹೌದು ಹೌದು.
ಇದು ಒಂದು ರೀತಿಯಾದಂತಹ ಡೆಮಾಕ್ರಸಿ ಒಳಗಡೆ ಜನರನ್ನ ಹತ್ತಿಕ್ಕಲಿಕ್ಕೆ ಬಳಸ್ತಿರುವಂತಹ ರೀತಿ ನೀತಿಗಳಿವು. ಕಾನೂನನ್ನೇ ಬಳಕೆ ಮಾಡೋದು ಯಾವುದ್ರ ವಿರುದ್ಧ?
ಹೌದು, ನ್ಯಾಯದ ವಿರುದ್ಧ
ನ್ಯಾಯದ ವಿರುದ್ಧ. ನ್ಯಾಯವನ್ನು ಹತ್ತಿಕ್ಕಲಿಕ್ಕೆ ಕಾನೂನುಗಳನ್ನೇ ಬಳಕೆ ಮಾಡುವಂಥದ್ದನ್ನು ಮಾಡ್ತಾರೆ. ನಾವು ಒಡನಾಡಿ ಕಡೆಯಿಂದ ನ್ಯಾಯಯುತವಾಗಿಯೇ ಮಾತಾಡ್ತಾ ಇರ್ತೀವಿ, ಕಾನೂನುಬದ್ಧವಾಗಿಯೇ ಕೇಳ್ತಾ ಇರ್ತೀವಿ. ಏನು ಬರುತ್ತೆ ಅದನ್ನು ಫೇಸ್ ಮಾಡೋಕ್ಕೂ ನಾವು ತಯಾರಿದ್ದೀವಿ.
ತಯಾರಿ. ಓಕೆ,
ಯಾಕೆ ಅಂತಂದರೆ ನಾವು ಮಾಡ್ತಿರುವ ಕೆಲಸ, ಹೋಗ್ತಿರುವ ದಾರಿ ಎರಡೂ ನಮಗೆ ಅರಿವಿದೆ, ಕರೆಕ್ಟಾಗಿದೆ ಅಂತ ತಿಳ್ಕೊಂಡಿದ್ದೀನಿ.
ಕರೆಕ್ಟಾಗಿದೆ.
ಮತ್ತು ಇದರಲ್ಲಿ ನಮ್ಮ ಹಿತಾಸಕ್ತಿಗಳು ಸೊನ್ನೆ. ನಮ್ಮದೇನಿದ್ರು ಸೌಜನ್ಯಳಿಗೆ ನ್ಯಾಯ, ಅವಳಂಥ ಮಕ್ಕಳಿಗೆ ನ್ಯಾಯ ಕೊಡಿಸುವಂಥದ್ದು ಅಷ್ಟೇ ನನ್ನ ಕೆಲಸ sir.
Okay sir, okay, ಧನ್ಯವಾದಗಳು ಸರ್. ಒಳ್ಳೆ ಮಾಹಿತಿಗಳನ್ನ ಕೊಟ್ಟಿದ್ದೀರಾ ಹಾಯ್ Karunadu ಚಾನಲ್ಗೆ. ನಿಮಗೆ ಮತ್ತೆ ಇನ್ನೊಮ್ಮೆ ಸೌಜನ್ಯಳಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ ಅಂತ ಕೇಳ್ಕೊಳ್ತಾ ನಿಮ್ಗೊಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. Thank you sir, thank you.
Thank you, thank you sir.